ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ನನ್ನ ತೋಟದಲ್ಲಿ ಯಥೇಚ್ಛವಾಗಿ ಈ ಹಳದಿ ಹೂವಿನ ಗಿಡ ಇದೆ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತದೆ ಅಂತ ನೋಡಿ. ಆದರೆ ಹೆಚ್ಚಿನ ಎಲ್ಲ ಅಡಿಕೆ ಕೃಷಿಕರಿಗೂ ಇದೊಂದು ಮಾರಿ ಅಂತಲೇ ತಿಳ್ಕೊಂಡಿದ್ದಾರೆ. ಅಂದರೆ ಒಂದು ತಪ್ಪು ಅಭಿಪ್ರಾಯ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಹಳದಿ ಹೂವಿನ ಗಿಡದಿಂದ ನಮ್ಮ ತೋಟಕ್ಕೆ ಅದ್ಭುತ ಲಾಭ ಇದೆ ಸ್ನೇಹಿತರೆ. ನನ್ನ ಸ್ನೇಹಿತರೊಬ್ಬರು ಮೊನ್ನೆ ಸಿಕ್ಕಿ ಹೇಳಿದರು, ನನಗೆ ಸಾವಿರಾರು ರೂಪಾಯಿ ಖರ್ಚಾಯಿತು ಅದನ್ನು ತೆಗಿಲಿಕ್ಕೆ, ಆದರೂ ಪುನಃ ಹಾಗೆಯೇ ಬರ್ತಾ ಇದೆ ಅಂತ. ಅವರು ತೆಗಿಲಿಕ್ಕೆ ಹಣ ಖರ್ಚು ಮಾಡಿದ್ದು ವೇಸ್ಟ್ ಆಯಿತು. ಅಷ್ಟೇ ಅಲ್ಲದೆ ಭೂಮಿಯಲ್ಲಿರುವಂತಹ ಫಲವತ್ತು ಕೂಡ ನಾಶ ಆಯಿತು ಸ್ನೇಹಿತರೆ, ಅವರು ಕಳೆಯನ್ನು ತೆಗೆದಾಗ. ಈ ಹಳದಿ ಹೂವಿನ ಗಿಡವನ್ನು ನಾವು ವೈಜ್ಞಾನಿಕವಾಗಿ ಅಥವಾ ಕೆಲವು ವಿಧಾನಗಳಿಂದ ನಾವು ಅದರ ಬಗ್ಗೆ ಅನ್ವೇಷಣೆ ಮಾಡಿದಾಗ ನಮಗೆ ಇದರಿಂದ ಒಳ್ಳೆಯ ಒಂದು ಮಾಹಿತಿಯೇ ಸಿಗ್ತಾ ಇದೆ ಸ್ನೇಹಿತರೆ. ಯಾವುದೇ ರೀತಿಯಲ್ಲಿ ಇದು ಆರೋಗ್ಯಕ್ಕೆ, ನಮ್ಮ ಮನುಷ್ಯರ ಆರೋಗ್ಯಕ್ಕೆ ಹಾನಿಕರವಾಗಲಿ ಅಥವಾ ಪ್ರಾಣಿಗಳ ಆರೋಗ್ಯಕ್ಕೆ ಹಾನಿಕರವಾಗಲಿ ಅಥವಾ ನಮ್ಮ ಕೃಷಿಗೆ ಹಾನಿಕರವಾಗಲಿ ಇಲ್ಲವೇ ಇಲ್ಲ. ಇದು ವಿದೇಶಿ ಗಿಡ ಸ್ನೇಹಿತರೆ. ಈ ಗಿಡದಿಂದ ನಮಗೆ ಒಂದು ದೊಡ್ಡ ಲಾಭ ಏನಂತ ಹೇಳಿದರೆ, ಇದು ಹಳದಿ ಹೂವಾದ ಕಾರಣ ಇದಕ್ಕೆ ಜೇನು ಹುಳಗಳ ಆಕರ್ಷಣೆ ಆಗ್ತದೆ. ಇದರಿಂದ ನಮ್ಮ ಜೇನು ಉತ್ಪಾದನೆ ಕೂಡ ಹೆಚ್ಚಾಗ್ತಾ ಇದೆ ಸ್ನೇಹಿತರೆ. ಇದರಿಂದ ನಮ್ಮ ತೋಟಕ್ಕೆ ಹಾನಿ ಅಂತೂ ಇಲ್ಲ, ಲಾಭವೇ ಹೊರತು ಹಾನಿ ಅಂತೂ ಇಲ್ಲ. ಆದರೆ ನಮ್ಮ ಕೃಷಿಕರ ತಪ್ಪಭಿಪ್ರಾಯದಿಂದ ಅವರು ತೋಟವನ್ನೇ ನಾಶ ಮಾಡಿಕೊಳ್ತಾ ಇದ್ದಾರೆ, ಫಲವತ್ತನ್ನು ನಾಶ ಮಾಡಿಕೊಳ್ತಿದ್ದಾರೆ. ಯಾಕಂತ ಹೇಳಿದರೆ ಈ ಕಳೆಯನ್ನು ತೆಗೆದು ಒಂದು ವೇಳೆ ವಿಪರೀತ ಕಳೆ ಇದೆ ಅಂತ ತಿಳ್ಕೊಂಡ್ರೂ ಕೂಡ ಸ್ನೇಹಿತರೆ, ಇದನ್ನು ನಾವು ಬ್ರಷ್ ಕಟ್ಟರ್ನಿಂದ ಅತೀ ಸುಲಭವಾಗಿ ತೆಗಿಬಹುದು. ಅತೀ ಮೃದುವಾಗಿರುವಂತಹ ಗಿಡ ನೋಡಿ. ನಾನು ಈ ದಾರಿ ಬದಿಯಲ್ಲಿ ನಾನು ಸ್ವಲ್ಪ ತೆಗೆದಿದ್ದೇನೆ ನೋಡಿ, ಎಷ್ಟು ಸುಲಭವಾಗಿ ಹೋಗ್ತದೆ ಅಂತ ಹೇಳಿದರೆ ಅಷ್ಟು ಮೃದು ಗಿಡ ಇದು, ಯಾವುದೇ ರೀತಿಯಲ್ಲೂ ಗಟ್ಟಿ ಗಿಡ ಅಲ್ಲ. ನಾವು ಬ್ರಷ್ ಕಟ್ಟರ್ನಿಂದ ಬ್ಲೇಡ್ ಹಾಕಿ ತೆಗೆಯುವಾಗ ನಮಗೆ ಯಾವುದೇ ಆಯಾಸವಾಗದೆ ಇದು ಕಟ್ಟಿಂಗ್ ಆಗಿ ಹೋಗ್ತದೆ. ಆದರೆ ನಾವು ಆದಷ್ಟು ಕಳೆಯನ್ನು ನೋಡಿ ಇಲ್ಲಿ ಎಷ್ಟು ಹಬ್ಬಿದೆ ಅಂತ ಹೇಳಿದರೆ 2-3 ಅಡಿ ದಪ್ಪಕ್ಕೆ ಹಬ್ಬಿಕೊಂಡಿದೆ. ಆದರೆ ನಾನು ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ತೆಗಿಲಿಕ್ಕೆ ಹೋಗುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ನಮಗೆ ಅಡಿಕೆ ಕೊಯ್ಲು ಇರುವುದಿಲ್ಲ, ಯಾವುದೇ ಕಾರಣಕ್ಕೂ ಅಡಿಕೆ ಇಳುವರಿ ನಮಗೆ ಸಿಗದ ಕಾರಣ ಈ ಕಳೆಯನ್ನು ತೆಗಿಲಿಕ್ಕೇ ಹೋಗುವುದಿಲ್ಲ. ಈ ಕಳೆಯ ಎಡೆಯಲ್ಲಿ ಸ್ನೇಹಿತರೆ ಎಷ್ಟು ದಪ್ಪಕ್ಕೆ ಗೊಬ್ಬರ ಆಗ್ತಾ ಇದೆ ಅಂತ ಹೇಳಿದರೆ ನಾವು ತೋಟಕ್ಕೆ ಗೊಬ್ಬರವನ್ನು ಹೊರಗಿನಿಂದ ತರುವಂತಹ ಅಗತ್ಯನೇ ಇಲ್ಲ. ಇದಕ್ಕೆ ಉತ್ತರ ನಿಮಗೆ ತೋರಿಸ್ತೇನೆ. ನಮಗೆ ಉತ್ತರ ಕೊಡಬೇಕಾದ್ದು ಯಾವುದು? ಅಡಿಕೆ ಗಿಡ, ಹೌದಾ? ನಮ್ಮ ಅಡಿಕೆ ತೋಟ ಹೇಗಿದೆ, ಅದರ ಫಸಲು ಹೇಗಿದೆ, ಅದರ ಮೇಲೆ ಇರ್ತದೆ. ನೋಡಿ, ಇಳುವರಿಯನ್ನು ನೀವು ಗಮನಿಸಿ, ಹಿಂಗಾರ ಹೇಗಿದೆ ಅಂತ ನೋಡಿ. ಇದು ನಿಮಗೆ ಉತ್ತರ ಕೊಡೋದು ಸ್ನೇಹಿತರೆ. ಇದರ ಗಂಟುಗಳನ್ನು ಗಮನಿಸಿ.
ಎಷ್ಟು ಹತ್ತಿರ ಹತ್ತಿರ ಗಂಟುಗಳಿದೆ ಅಂತ. ಯಾಕೆ ಹೀಗೆ ಆಗಿದೆ ಗಂಟುಗಳು? ನಾವು ಯಾವುದೇ ರಾಸಾಯನಿಕ ಗೊಬ್ಬರ ಕೊಡುವುದಿಲ್ಲ, ಸಾವಯವ ಅಂತ ಹೇಳಿ ಕೋಳಿ ಗೊಬ್ಬರ, ಆಡಿನ ಹಿಕ್ಕೆ ಕೊಡುವುದಿಲ್ಲ. ಅದರಲ್ಲಿ ಎಲ್ಲದರಲ್ಲೂ ಕೆಮಿಕಲ್ ಇದೆ ಸ್ನೇಹಿತರೆ. ನೀವು ಹಟ್ಟಿ ಗೊಬ್ಬರ ಅಂತ ಕೊಡಿ, ಆಡಿನ ಹಿಕ್ಕೆ ಅಂತ ಕೊಡಿ, ಏನೇ ಕೊಡಿ, ಅದರಲ್ಲಿ ರಾಸಾಯನಿಕ ಗೊಬ್ಬರದ ಅಂಶ ಇದ್ದೇ ಇದೆ. ರಾಸಾಯನಿಕ ಗೊಬ್ಬರದ ಅಂಶ ಇದ್ದರೆ ಏನಾಗ್ತದೆ ಅಂತ ಹೇಳಿದರೆ ಗಂಟುಗಳ ಅಂತರ ಜಾಸ್ತಿ ಆಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದಕ್ಕೆ ಒಂದು ಹಾರ್ಮೋನ್ ಕೊಟ್ಟಾಗೆ ಆಗ್ತದೆ, ಎಳ್ದು ಬೆಳವಣಿಗೆ ಆಗ್ತದೆ. ನೋಡಿ, 10 ವರ್ಷದ ಗಿಡ ಸ್ನೇಹಿತರೆ ಇದು ನಂದು. ಎಲ್ಲ ಗಿಡವನ್ನು ಗಮನಿಸಿ ನೋಡಿ, ಗಂಟುಗಳ ಅಂತರವನ್ನು ನೀವು ಗಮನಿಸಬೇಕಾದ್ದು. ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ನನ್ನ ಅಡಿಕೆ ಇಳುವರಿ ಎಲ್ಲಿಂದ ಬಂದಿದೆ ಅಂತ ಹೇಳಿದರೆ ಕೇವಲ 6-7 ಗಂಟಿನಲ್ಲಿಯೇ ನನಗೆ ಇಳುವರಿ ಬಂದಿತ್ತು. ನಿಮಗೆ ಅದರ ಕೆಲವು ಕುರುಹುಗಳು ಕಾಣ್ಬೋದು ನೋಡಿ, ಇಲ್ಲಿ ಕುರುಹುಗಳು ಕಾಣ್ಬೋದು ನಿಮಗೆ ನೋಡಿ. ಅಂದರೆ ನನಗೆ ನೆಲಮಟ್ಟದಿಂದ 7 ಗಂಟೆ ಆಗುವಾಗಲೇ ಇದರಲ್ಲಿ ನನಗೆ ಒಳ್ಳೆಯ ಇಳುವರಿ ಬಂದಿದೆ. ಇದಕ್ಕೆ ಕಾರಣ ಏನು? ಈ ಹಳದಿ ಹೂವಿನ ಗಿಡ ಸ್ನೇಹಿತರೆ. ಹಳದಿ ಹೂವು ಅಂತ ಹೇಳಿ ಒಂದೇ ಕಳೆಯನ್ನು ನಾನು ಬೆಳೆಸುವುದಂತಲ್ಲ, ಆದರೆ ಹಳದಿ ಹೂವು ಕೂಡ ನಮಗೆ ಒಂದು ಅತ್ಯುತ್ತಮ ಕಳೆ, ಅತ್ಯುತ್ತಮ ಗೊಬ್ಬರ ಮಾಡಿಕೊಡುವಂತಹ ಗಿಡ, ಅತ್ಯುತ್ತಮ ಜೀವಿಗಳಿಗೆ ಬೇಕಾದಂತಹ ತ್ಯಾಜ್ಯ ವಸ್ತುಗಳನ್ನು ಒದಗಿಸುವಂತಹ ಕಳೆ. ನೋಡಿ ಸ್ನೇಹಿತರೆ, ನನ್ನಲ್ಲಿ ಪರಾಗಸ್ಪರ್ಶಕ್ಕೆ ಅಂತಲೇ 5-6 ಜೇನು ಪೆಟ್ಟಿಗೆಗಳಿದೆ. ಈಗ ಮಳೆ ಬಂದ ಕಾರಣ ಇಲ್ಲಿ ಯಾವುದೇ ರೀತಿಯ ಜೇನು ಹುಳುಗಳು ಕಾಣ್ತಾ ಇಲ್ಲ. ಮಳೆ ಇಲ್ಲದ ಸಮಯದಲ್ಲಿ ನೋಡಬೇಕು ನೀವು, ಬೆಳಗಿನ ಹೊತ್ತಿನಲ್ಲೆಲ್ಲ ಈ ಹೂವಿನಲ್ಲೆಲ್ಲ ಮೊಜೆಂಟಿ ಜೇನುಗಳು, ತೊಡುವೆ ಜೇನುಗಳೆಲ್ಲ ಬಂದು ಕೂತಿರ್ತದೆ, ಪರಾಗವನ್ನು ಹಿರ್ಕೊಂಡು ಹೋಗ್ತಾ ಇರ್ತದೆ. ನೋಡಿ, ಇಲ್ಲಿ ಒಂದು ಕಾಣ್ಬೋದು ನಿಮಗೆ ನೇರವಾಗಿ ನೋಡಿ, ಹಾರಿ ಹೋಯಿತು. ಅಂದರೆ ಮೊಜೆಂಟಿ ಜೇನುಗಳಿರ್ಬೋದು, ತೊಡುವೆ ಜೇನುಗಳಿರ್ಬೋದು, ಅತ್ಯಂತ ಆಕರ್ಷಣೆ ಆಗ್ತದೆ ಈ ಹೂವಿಗೆ. ಅಂದರೆ ಇದು ಹಳದಿ ಹೂವಿನ ಗುಣವೇ ಹಾಗೆ. ಇನ್ನೊಂದು ಲಾಭ ಏನಂತ ಹೇಳಿದರೆ ಸ್ನೇಹಿತರೆ, ಈ ಹಳದಿ ಹೂವಿನಿಂದ ನೀವು ತಿಳ್ಕೊಳ್ಬೇಕಾದ್ದು ಇದು ಅತಿ ಮುಖ್ಯ ವಿಷಯ. ಹಳದಿ ಹೂವು ಅಂತ ಹೇಳಿದರೆ ಅದು ಕೀಟಗಳನ್ನು ಆಕರ್ಷಣೆ ಮಾಡ್ತದೆ ಸ್ನೇಹಿತರೆ. ಈ ಕೀಟಗಳನ್ನು ಆಕರ್ಷಣೆ ಮಾಡಿದಾಗ ಏನಾಗ್ತದೆ, ಒಂದು ವೇಳೆ ನಮ್ಮ ಅಡಿಕೆ ಗಿಡಕ್ಕೆ ಹಾನಿ ಮಾಡುವಂತಹ ಕೀಟಗಳಿದ್ರೂ ಕೂಡ ಈ ಹೂವಿಗೆ ಆಕರ್ಷಣೆಗೊಂಡು ಅದು ಇಲ್ಲಿ ಬಂದು ಕೂತ್ಕೊಳ್ತದೆ ಸ್ನೇಹಿತರೆ. ನಮ್ಮ ಅಡಿಕೆಗೆ ಆಗುವಂತಹ ಹಾನಿಯನ್ನು ತಡೆಗಟ್ತದೆ ಇದು. ಇಷ್ಟೆಲ್ಲ ಒಂದು ಲಾಭ ಇರುವಾಗ ನಾವು ಈ ಕಳೆಯ ಬಗ್ಗೆ ತಲೆ ಬಿಸಿ ಮಾಡಿಕೊಂಡು ನಾವು ಇದನ್ನು ಕೆತ್ತಿ ತೆಗೆಯುವುದು. ಕೆಲವರು ಕೆತ್ತಿ ತೆಗೆದ್ರೆ ಅವರ ಭೂಮಿ ಲಗಡಿ ಆಯ್ತಂತಲೇ ಲೆಕ್ಕ, ಅದು ಬಿಡಿ ಬೇರೆ ವಿಷಯ. ನಾವು ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೆತ್ತಿದರೆ ಅಲ್ಲಿಗೆ ಮುಗೀತು ಅಂತಲೇ ಲೆಕ್ಕ.
ಇನ್ನು ಕಳೆನಾಶಕ ಹೊಡೆದವರ ಕತೆ ಹೇಳುವುದೇ ಬೇಡ. ಅದರಷ್ಟು ಒಂದು ಘೋರ ಪರಿಣಾಮ ಆ ಅಡಿಕೆ ತೋಟಕ್ಕೆ ಇನ್ನು ಯಾವುದರಿಂದಲೂ ಆಗುವುದಿಲ್ಲ.
ಇನ್ನು ನಾವು ನೆಲಮಟ್ಟದಿಂದಲೂ ಕಳೆ ತೆಗಿಬಾರ್ದು ಸ್ನೇಹಿತರೆ. ನೋಡಿ, ಇಲ್ಲಿ ನನ್ನ ದಾರಿ ಇದೆ, ನಾನು ನಡ್ಕೊಂಡು ಹೋಗುವ ದಾರಿ. ಇಲ್ಲಿ ನಿಮಗೆ ಕಾಣ್ಬೋದು, ನೇರವಾಗಿ ಕಾಣ್ಬೋದು, ಇಲ್ಲಿ ಯಾವುದೇ ಕಳೆ ಬಂದಿಲ್ಲ. ಈ ಕಳೆ ಬರದಿರುವ ಕಾರಣ ಇಲ್ಲಿ ಯಾವುದೇ ಪೋಷಕಾಂಶಗಳಿಲ್ಲ ನೋಡಿ. ನಿಮಗೆ ಮಣ್ಣಲ್ಲಿ ನೇರವಾಗಿ ಶುದ್ಧ ಮಣ್ಣು ಕಾಣ್ಬೋದು ನೋಡಿ. ಇದು ಕಳೆಯನ್ನು ಪದೇ ಪದೇ ತೆಗೆಯುವವರ ತೋಟದಲ್ಲಿ ಹೀಗೆ ಇರ್ತದೆ ಸ್ನೇಹಿತರೆ, ಪದೇ ಪದೇ ಕಳೆಯನ್ನು ತೆಗೆಯುವವರಲ್ಲಿ. ಅದೇ ನಾನು ಕೇವಲ ಅರ್ಧ ಅಡಿ ದೂರಕ್ಕೆ ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಇದು ದಾರಿ, ಕೇವಲ ಅರ್ಧ ಅಡಿ ಗ್ಯಾಪಲ್ಲಿ ನಾನು ನಿಮಗೆ ತೋರಿಸ್ತೇನೆ ನನ್ನ ಮಣ್ಣಿನಲ್ಲಿ ಗೊಬ್ಬರ ಎಷ್ಟಿದೆ ಅಂತ ನೋಡಿ.
ಇಲ್ಲಿ ದಾರಿ ಇದೆ, ಕೇವಲ ಅರ್ಧ ಅಡಿ ದೂರದಲ್ಲಿ ನಿಮಗೆ ನೇರವಾಗಿ ಮಣ್ಣಿನ ವ್ಯತ್ಯಾಸ ಕಾಣಿ ನೀವು. ಇಲ್ಲಿ ಕೆಂಪಾಗಿದೆ, ಇಲ್ಲಿ ಯಾವುದೇ ಪೋಷಕಾಂಶಗಳಿಲ್ಲ ಅಂತ ನಿಮಗೆ ಕಾಣ್ಬೋದು. ಇಲ್ಲಿ ನೋಡಿ, ಯಾವುದೇ ಮಣ್ಣು ಮೃದುವಾಗಿಲ್ಲ. ಕೇವಲ ಇಲ್ಲಿ ನೋಡಿ, ಇಲ್ಲಿ ನೀವು ಗಮನಿಸಿ, ಎಷ್ಟು ನಿಮಗೆ ಒಂದು ಹಿಡಿ ಮಣ್ಣು ಬೇಕಾದರೂ ನಾನು ತೆಗೆದು ತೋರಿಸ್ತೇನೆ ನೋಡಿ. ಇದು ಯಾಕೆ ಹೀಗಾಯಿತು? ನಾವು ಕೃಷಿಕರು ಇದನ್ನು ತಿಳ್ಕೊಳ್ಬೇಕು ಸ್ನೇಹಿತರೆ, ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಇದು ಯಾವುದು, ಇದು ಏನಿದು? ಇದು ಗಿಡಗಳಿಗೆ ಬೇಕಾದಂತಹ ಸರ್ವ ಪೋಷಕಾಂಶಗಳು. ನಿಮಗೆ ಕೆಲವರಿಗೆ ಪೋಷಕಾಂಶ ಎಷ್ಟಿದೆ ಅಂತಲೇ ಗೊತ್ತಿಲ್ಲ. ಹೆಚ್ಚಿನ ಕೃಷಿಕರಿಗೆ ತಲೆತಲಾಂತರದಿಂದ ಅಡಿಕೆ ಕೃಷಿ ಮಾಡ್ತಾ ಇರ್ತಾರೆ, ಅವರಿಗೆ ಪೋಷಕಾಂಶ ಅಂತ ಹೇಳಿದರೆ ಏನಂತಲೇ ಗೊತ್ತಿಲ್ಲ. ಗಿಡಗಳಿಗೆ ಎಷ್ಟು ವಿಧದ ಲಘು ಪೋಷಕಾಂಶ ಅಂತ ಹೇಳಿದರೆ ಏನಂತ ಗೊತ್ತಿಲ್ಲ, ಎಷ್ಟದು ಬೇಕಂತ ಗೊತ್ತಿಲ್ಲ. ಎಲ್ಲವನ್ನು ಕೆಲವರು ರೋಗ ಅಂತಲೇ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ. ಈ ಹಿಡಿಮುಂಡಿಗೆ ರೋಗ ಇರ್ಬೋದು, ಓರೆ ಕಣ್ಣು ಬರುವಂಥದ್ದು ಇರ್ಬೋದು, ಕೆಲವು ರೋಗಗಳ ಲಕ್ಷಣಗಳೆಲ್ಲ ಅದು ಪೋಷಕಾಂಶದ ಕೊರತೆಯಿಂದ ಬರುವಂಥದ್ದು ಸ್ನೇಹಿತರೆ. ನಿಮಗೆ ಅದು ಗೊತ್ತಿಲ್ಲ. ನೀವೇನು ಮಾಡ್ತೀರಿ, ಯಾವುದೇ ಬಂದರೂ ಕೆಮಿಕಲ್ ಹೊಡೆಯೋದು, ಯಾವುದೇ ಬಂದರೂ ಕೀಟನಾಶಕ ಹೊಡೆಯೋದು, ಫಂಗಸ್ಗೂ ಕೀಟನಾಶಕ ಹೊಡೆಯೋದು, ಯಾವುದಕ್ಕೆ ಯಾವ ಯಾವುದನ್ನು ಹೊಡಿಬೇಕಂತಲೂ ಗೊತ್ತಿಲ್ಲ ಹೆಚ್ಚಿನ ಕೃಷಿಕರಿಗೆ. ಹೀಗೆಲ್ಲ ಇರುವಾಗ ಕೃಷಿ ಅಂತ ಹೇಳಿದರೆ ಅದು ಯಶಸ್ವಿ ಆಗುವುದಿಲ್ಲ ಸ್ನೇಹಿತರೆ. ನಾವು ಕೃಷಿಯ ಬಗ್ಗೆ ಆದಷ್ಟು ತಿಳ್ಕೊಂಡು ಕೃಷಿ ಮಾಡಿದರೆ ಮಾತ್ರ ನಮಗೆ ಕೃಷಿಯಲ್ಲಿ ಲಾಭ ಆಗ್ತದೆ. ನೀವು ಎಲ್ಲಿ ಗಮನಿಸಿದಿರಿ ನೋಡಿ, ಕೇವಲ ಅರ್ಧ ಅಡಿ ಗ್ಯಾಪಲ್ಲಿ ಎಷ್ಟು ಪೋಷಕಾಂಶ ಇರುವ ಮಣ್ಣಿದೆ, ಎಷ್ಟು ಕಳೆಯನ್ನು ತೆಗೆದ್ರೆ ಎಷ್ಟು ನಷ್ಟ ಆಗ್ತದೆ ಪೋಷಕಾಂಶ ಅಂತ ಹೇಳ್ಬೋದು. ಇಲ್ಲಿ ಒಂದು ಗಿಡವನ್ನು ತೋರಿಸ್ತೇನೆ ನಿಮಗೆ ನೇರವಾಗಿ. ನಾನು ಯಾವುದೇ ಎಡಿಟ್ ಮಾಡದೆ ನೇರವಾಗಿ ತೋರಿಸ್ತಿದ್ದೇನೆ ಸ್ನೇಹಿತರೆ. ನೋಡಿ, ಇದು ಹಳದಿ ಹೂವಿನ ಗಿಡದ ಬುಡದಲ್ಲಿ ಇರುವಂತಹ ಅಡಿಕೆ ಗಿಡ. ನೋಡಿ ಎಷ್ಟು ಇಳುವರಿ ಇದೆ ಅಂತ ನೋಡಿ. ಮುಂದಿನ ವರ್ಷಕ್ಕೆ ಆಗುವಂಥ ಅಡಿಕೆ ಎಷ್ಟಿದೆ ಅಂತ. ಯಾವುದೇ ಒಂದು ರೂಪಾಯಿ ಖರ್ಚು ಮಾಡದೆ ಇಷ್ಟು ಅಡಿಕೆ ಬಂದಿದೆ, ಇಳುವರಿ ಬರ್ತಾ ಇದೆ ಸ್ನೇಹಿತರೆ. ಒಂದೇ ಒಂದು ರೂಪಾಯಿದ್ದು ಗೊಬ್ಬರ ನಾನು ಕೊಡ್ತಾ ಇಲ್ಲ ಬುಡಕ್ಕೆ, ಅಡಿಕೆ ಗಿಡಕ್ಕೆ ಯಾವುದೇ ಗೊಬ್ಬರ ಕೊಡ್ತಾ ಇಲ್ಲ. ಕೇವಲ ನಾನು ಇದೇ ಹಾಳೆಯಿಂದ ಮಾಡುವ ತಟ್ಟೆಯ ತ್ಯಾಜ್ಯವನ್ನು ಮಾತ್ರ 4 ಗಿಡದ ಅಡಿಕೆ ಮಧ್ಯಕ್ಕೆ ಹಾಕ್ತಾ ಇದ್ದೇನೆ ಹೊರತುಪಡಿಸಿ ಯಾವುದೇ ರೀತಿಯ ದುಡ್ಡು ಕೊಟ್ಟು ಮಾಡುವಂತಹ ಗೊಬ್ಬರವನ್ನು ನಾನು ಹಾಕ್ತಾ ಇಲ್ಲ. ಸಾವಯವ ಇರಲಿ, ರಾಸಾಯನಿಕ ಇರಲಿ. ಕೆಲವರು ಏನು ಮಾಡ್ತಾರೆ, ಜೀವಾಮೃತ ಅಂತ ಕೊಡ್ತಾರೆ. ಅದಕ್ಕೂ ಕೂಡ ಖರ್ಚಿದೆ, ಕೆಲಸ ಇದೆ. ಮುಖ್ಯವಾಗಿ ಜೀವಾಮೃತ ಮಾಡುವುದು ಸುಲಭ ಅಲ್ಲ, ಅದನ್ನು ಪುನಃ ಗಿಡಗಳಿಗೆ ಹಾಕುವುದು ಸುಲಭ ಅಲ್ಲ, ಅದಕ್ಕೂ ಕೆಲಸ ಇದೆ. ಆ ಮಾಡುವ ಕೆಲಸದ ಟೈಮಲ್ಲಿ ನಾವು ಊರಿನಲ್ಲಿ ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದರೆ ಅದರಿಂದ ನಮಗೆ ಒಳ್ಳೆಯ ಇನ್ಕಮ್ ಬರ್ತದೆ ಸ್ನೇಹಿತರೆ. ನಾವು ಜೀವಾಮೃತ ಕೊಡುವ ಅಗತ್ಯನೇ ಇಲ್ಲ. ಕಾಡಿಗೆ ಯಾರು ಜೀವಾಮೃತ ಕೊಡ್ತಾರೆ ಸ್ನೇಹಿತರೆ? ಯಾವುದೇ ಪ್ರಾಣಿಜನ್ಯ ಗೊಬ್ಬರ ಯಾರು ಕೊಡ್ತಾರೆ ಕಾಡಲ್ಲಿ? ಅಷ್ಟೇ, ಕಾಡನ್ನೇ ನಾವು ಮೂಲ ತತ್ವವನ್ನಾಗಿ ಇಟ್ಟುಕೊಂಡು ಮಾಡಿರುವಂಥ ಕೃಷಿ ಇದು. ಕೃಷಿಯಲ್ಲಿ ಏನೂ ಕಷ್ಟ ಇಲ್ಲ, ಯಾವುದೇ ಖರ್ಚು ಇಲ್ಲ. ಬರುವಂಥ ಇಳುವರಿಯನ್ನು ನಾವು ಖುಷಿಯಿಂದ ಪಡ್ಕೊಂಡ್ರೆ ಕೃಷಿಯಷ್ಟು ಖುಷಿಯ ವಿಷಯ ಏನೂ ಇಲ್ಲ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನೀವು ಬೇರೆಯವರಿಗೂ ನೀವು ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.